ಚಿಟ್ಟಾಗ್ರಾಮದಲ್ಲಿ ಸ್ನಾನದ ಕೋಣೆಯಲ್ಲಿ ಸಕ್ ಹಸಿರು ಹುಲ್ಲವನ್ನು ಇಂಗ್ಲೀಷ್ನಲ್ಲಿ ಗ್ರೀನ್ ಕಿಲ್ ಬ್ಯಾಗ್ ಅಂತ ಹೇಳ್ತಾರೆ. ಸ್ಟೇಟ್ ಅಂಗಡಿನ ಏನು ಮಾಡಿಬಿಡೋದಕ್ಕೆ. ಆ ಕಡೆ ಹೋಗೋದು ಹಾದಿ ಅದೇನು? ಆ ಕಡೆ ಹಾದಿ ಅದೇನು ನೋಡಪ್ಪ.
ಅದೇ ಅದೇ ಇಲ್ಲ.
ಇಲ್ಲ. ಹಸಿರು ಹುಲ್ಲವನ್ನು
ಚಂದ ನಿಂದ್ರ ಅಕ್ಷಯ, ಇನ್ಸ್ಟಾಗ್ರಾಮ್ನಾಗ ಬರ್ತಿ.
ಹ್ಞೂ ಹೇಳಿ. ಬಟ್ಟೆ ಎಲ್ಲಿತ್ತಪ್ಪ ಇಲ್ಲಿ? ಚಂದ ಕವರ್ ಮಾಡ. ಸ್ವಲ್ಪ ಒಂದು ಬಕೆಟ್ ನೀರು ತಗೋರಿ.
ಒಂದ್ ಬಕೆಟ್ ನೀರು ತಗೋ.
ಏನೋ ಇಲಿ ಕಪ್ಪಿ ತಿಂದಂಗೆ ಕಾಣಿಸ್ತದೆ. ಹ್ಞೂ ಇಲಿ ಅದ.
ಈಚೆ ಬತ್ತದ.
ಇಲಿನೋ ಕಪ್ಪಿ ತಿಂದಂಗೆ ಕಾಣಿಸ್ತದೆ.
ಕಪ್ಪಿ ಅದ.
ಯಾಕಿದು ಬಿಡ್ತದಂತಂದ್ರ ಯಾವಾಗ ಭಯ ಆಯ್ತು ಅಂತ ಹೇಳಿರಿ, ಅವ ಏನೋ ತಂದು ತಿನ್ನಿಂದ ಆಹಾರನೂ ಏನು ಮಾಡ್ತದ, ವಾಮಿಟ್ ಮಾಡಿಬಿಡ್ತದ ಭಯ ಪಟ್ಟಿ. ಇದು ಕನ್ನಡದಲ್ಲಿ ಹಸಿರು ಹುಲ್ಲು ಹಾವು ಅಂತೇಳಿ ಕರೀತಾರ, ಇಂಗ್ಲೀಷ್ ಒಳಗೆ ಗ್ರೀನ್ ಕಿಲ್ ಬ್ಯಾಕ್ ಅಂತ ಹೇಳಿ. ಒಟ್ಟಾರೆ ಏನದ ಇದ್ರೊಳಗೆ ವಿಷ ಇರಲ್ಲ, ಒಟ್ಟಾರೆ ಏನದ ವಿಷ ಇರಲ್ಲ ಇದ್ರೊಳಗೆ, ಅಂಜಂಥದ್ದು ಏನೂ ಅವಶ್ಯಕತೆ ಇಲ್ಲ.
ಅದಕ್ಕೆ ಸಿಟ್ಟು ಬಂದ್ರೆ ಬ್ಲ್ಯಾಕ್ ಆಯ್ತದಿಲ್ಲ.
ನೀರು ಕೊಡ್ರಿ. ಇದು ಭಾಳ ಶಾಂತಿ ಸ್ವಭಾವ ಅದ. ಟೋಟಲಿ ಕಚ್ಚೋದನ್ನೋದು ಮನಸ್ಸೇ ಇರಲ್ಲ ಇದು ಹಾವಿಗೆ.
ಕಚ್ಚೋದು ಇದು.
ಆಹಾ,
ಕಚ್ಚಿದ್ರದ್ದು ಏನಾಗಲ್ದು.
ಕಚ್ಚಿದ್ರು ಏನೂ ಆಗಲ್ಲ. ಇನ್ನೊಂದು ಮಾತು ಏನಂತಂದ್ರ,
ಅದಕ್ಕೆ ಸಿಟ್ಟು ಬಂದ್ರೆ ಬ್ಲ್ಯಾಕ್ ಆಯ್ತದಿಲ್ಲ.
ಇಲ್ಲ ಕೇಳ, ವಿಷಯ ಇದ್ದಿದ್ದು.
ವಿಡಿಯೋ ಮಾಡಿ I video ಮಾಡಿ.
ಬಾ ಕೇಳ್ರಿ ಕೇಳ್ರಿ ಎಲ್ಲರೂ ಕೇಳ್ರಿ. ವಿಷ ಇದ್ದಿದ್ದು ನಾಲ್ಕೇ ಹಾವು ಕೇಳ್ರಿ. ವಿಷ ಇದ್ದಿದ್ದು ನಾಲ್ಕೇ ಹಾವು. ಒಂದು ನಾಗರ ಹಾವು, ಒಂದು ಕಟ್ಟು ಹಾವು, ಒಂದು ಕೊಳಕು ಮಂಡ್ಲ, ಒಂದು ಗರಗಸ ಮಂಡ್ಲ ಅಂತೇಳಿ. ಮೇನ್ ಇದ್ದಿದ್ದು ನಾಲ್ಕೇ ವಿಷಕಾರಿ, ಬಾಕಿ ಎಲ್ಲ ವಿಷ ಇದ್ದದ. ಮತ್ತು ಇನ್ನೊಂದು ವೇಳೆ ಯಾರಿಗೂ ಹಾವು ಕಚ್ಚಬಾರ್ದು, ಅದು ಅನಾಹುತ ಯಾರಿಗೂ ಆಗ್ಬಾರ್ದು. ಬಟ್ ಆಯ್ತಂದ್ರು ಏನು ಮಾಡ್ಬೇಕು, ಸೀದಾ ಕಚ್ಚಿದ ತಕ್ಷಣ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಬೇಕು. ನೀವು ಅಲ್ಲಿ ಇಲ್ಲಿ ಔಷಧ ಕೊಡ್ತಾರೆ ಇಲ್ಲಿ ಕೊಡ್ತಾರೆ ಅಂತೇಳಿ ಜೀವಕ್ಕೆ ಹಾನಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವುದೇ ಕಚ್ಚಲಿ, ಒಂದು ವೇಳೆ ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಮಗೆ ಸೀದಾ ಫೋನ್ ಮಾಡಿರಿ, ನಾವು ಯಾವ್ದು ಏನದ ಅಂತ ಹೇಳ್ತೀವಿ. ನಿಮ್ಮ ನೀವೇ ಯಾವುದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಇಲ್ಲಿ ದೆಬ್ಬಿ ದೆಬ್ಬಿ ಅದ ನೋಡ್ರಿ.
ಈ ಗ್ರೀನ್ ಕೀಲ್ಬ್ಯಾಕ್ ಹಾವನ್ನು ಸುರಕ್ಷಿತವಾದಂತಹ ಅಮ್ಲಾಪುರ ಚಿಟ್ಟ ಕಾಯ್ದಿಟ್ಟ ಅರಣ್ಯದಲ್ಲಿ ಸುರಕ್ಷಿತವಾಗಿ ಬಿಡಲಾಗುವುದು. ಇದು ಎಲ್ಲಿ ಸಂರಕ್ಷಣೆ ಮಾಡಿದೆ ಅಂತಂದ್ರೆ ಚಿಟ್ಟಾಗ್ರಾಮದಲ್ಲಿ ಸ್ನಾನದ ಕೋಣೆಯಲ್ಲಿ ಸಿಕ್ಕಂತಹ ಈ ಹಸಿರು ಹುಲ್ಲು ಹಾವನ್ನು ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡಲಾಗುವುದು.
ಕೆಳಗೆ ಕೆಳಗೆ. ದೂರ ಅಂದ್ರೆ ಹಂಗೆ. ಇಳಿತು ಸಳ್ಳಗೆ. ಅಲ್ಲೇ ಕುಂತದ. ಮತ್ತೆ ಮ್ಯಾಗ ಹೊಂಟದ ಅದು. ಈಗ ಅಷ್ಟ್ರಾಗ ಇರ್ತದೆ ಈಗ ಅದು.
ಹ್ಞೂ ಇದು ಹಾವಂತೂ ಸುರಕ್ಷಿತವಾಗಿ ಬಿಟ್ಟೆವು. ಕರ್ತವ್ಯವಾದಂಥ ಏನಂತಂದ್ರೆ ಉಸಿರಿಗಾಗಿ ಪರಿಸರವನ್ನು ಸಂರಕ್ಷಿಸೋಣ ಮತ್ತು ಪ್ರಕೃತಿಯನ್ನು ಸಮತೋಲನ ಇಡುವಂತಹ ಹಾವುಗಳನ್ನು ಸುರಕ್ಷಿತವಾಗಿ ಸಂರಕ್ಷಿಸೋಣ. ಮತ್ತು ನಮ್ಮ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೊಳ್ಳಿ ದಯವಿಟ್ಟು. ಧನ್ಯವಾದಗಳು.